ವಿಡಿಯೊ ಬಿಡುಗಡೆ ಮಾಡಿದ್ರು, ವಿಡಿಯೊ ಮಾಡಿದ್ರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಯಾರು ರೇಪ್ ಮಾಡಿದಾರೆ ಅದು ಅಪರಾಧ, ದೊಡ್ಡ ಅಪರಾಧ ಅಲ್ವಾ? ಹಾಂ, ಅದನ್ನು ಡೈಲ್ಯೂಟ್ ಮಾಡೋಕ್ಕೋಸ್ಕರ ಕುಮಾರಸ್ವಾಮಿ ಏನೇನೋ ಮಾತಾಡ್ತಾ ಇದ್ದಾರೆ. dk shivakumar ಮೇಲೆ ಹೇಳೋದು, ಇನ್ನೊಬ್ಬರ ಮೇಲೆ ಹೇಳೋದು, ಇನ್ನೊಬ್ಬರ ಮೇಲೆ ಹೇಳೋದು ಇದು ಮಾಡ್ತಾರೆ. ಸಿ, ಅವರು ಈ ನೆಲದ ಕಾನೂನಿಗೆ ಗೌರವ ಕೊಡಬೇಕು. ಅವ್ರ ಅಣ್ಣನ ಮಗ ತಪ್ಪು ಮಾಡಿದ್ದಾನೆ, ಆರೋಪ ಮಾಡಿದ್ದಾನೆ. ಅದು ನನ್ನ ಮಗ, ನನ್ನ ತಮ್ಮ ಅಣ್ಣನ ಮಗ ಅಪರಾಧಿಯಲ್ಲ, ಆರೋಪಿ ಅಷ್ಟೇ ಅಂತ ಹೇಳೋದು. ನಾನು ಆರೋಪಿ ಅಂತ ಹೇಳ್ತೀನಿ. Subject subject to prove in the court.
Sir ತಾವು ಈಗ
sir, Modi
S
sir
ಅವ್ರಿಗೆ ಎಂಟು ಸಲ ಪತ್ರ ಬ-
I T ಮಾಡಿದ್ದೀವಿ.
ಸರ್ ತಾವು ಮೋದಿ ಅವ್ರಿಗೆ ಎರಡು ಸಲ ಪತ್ರ ಬರ್ದಿದ್ದೀರಾ, ಏನೋ ರೆಸ್ಪಾನ್ಸ್ ಬಂದಿದ್ಯಾ ಆ ಕಡೆಯಿಂದ ಅಂತ? ಪ್ರಧಾನಿ ಅವರಿಗೆ ಪತ್ರ ಬರ್ದೆ
ಇವತ್ತಿನ ಇವತ್ತಿನವ್ರಿಗೆ ಯಾವ ರೆಸ್ಪಾನ್ಸು ಬಂದಿಲ್ಲ.
ಅಲ್ಲ, ಪಿ ಎಂ ಆಫೀಸಿಂದ ಬೇಗ ರಿಪ್ಲೈ ಬರ್ತದಂತ ಸಾಕಷ್ಟು ಜನ ಹೇಳ್ತಾರೆ.
ಅಲ್ಲ, ಯಾಕೆ ಸರ್ ಎಷ್ಟು ನೆಗ್ಲಿಜೆನ್ಸಿ ಅಂತ?
ಪಿ ಎಂ ಆಫೀಸ್ ಏನೇ ಬರೆದ್ರು ವಾಪಸ್ ಬೇಗ ರಿಪ್ಲೈ ಕೊಡ್ತಾರೆ ಅಂತ.
ಅದೇ ಅದು ನಂಬ್ಕೊಂಡಿರೋದೇ ನಿಮ್ಮ ತಪ್ಪು.
ಅಲ್ಲ, ಜನ ಹೇಳ್ತಾರ ಆ ಥರ.
ಜನ ಹೇಳೋದನ್ನ ನಂಬ್ಕೊಂಡಿದ್ದೀರಲ್ಲ ನೀವು, ಅದು ನಿಮ್ಮ ತಪ್ಪು.
ಅಲ್ಲ, ಈಗ ಸ್ಟೂಡೆಂಟ್ಸ್ಗಳಿಗೆಲ್ಲ ರಿಪ್ಲೈ ಮಾಡಿದ್ದಾರೆ, ಸರ್ ಏನು ಬರಲ್ಲ ಸರ್.
ಏ- ಈವರೆಗೆ ನಿಮ್ಮ ಪತ್ರಗಳಿಗೆ ರೆಸ್ಪಾನ್ಸ್ ಸಿಕ್ಕಿಲ್ವಾ ಸರ್?
ಸರ್ ಸೆಲೆಕ್ಟಿವ್ ಇದಾರ ಅಂತ ಸರ್.
ಅನೇಕ ಪತ್ರಗಳಿಗೆ ಉತ್ತರ ಕೊಟ್ಟು ಅನೇಕ ಪತ್ರಗಳಿಗೆ ನನ್ನ ಪತ್ರಗಳಿಗೆ ಉತ್ತರ ಕೊಟ್ಟಿಲ್ಲ ಅವರು.
ಅಲ್ಲ, ಸೆಲೆಕ್ಟಿವ್ ಇದಾರ ಅಂತ ಸರ್, ಒಂದು ನಿಮಿಷ, ಸೆಲೆಕ್ಟಿವ್ ಇದಾರ ಅವರು ಹಂಗಾರೆ ಮೋದಿ ಅವರು ಅಂತ.
ಈಗ ಈ
ಸೆಲೆಕ್ಟಿವ್ ಅಂತ ಹೇಳಕ್ ಹೋಗಲ್ಲ, ಬಟ್ ನನ್ನ ಪತ್ರಕ್ಕಂತೂ ಉತ್ತರ ಕೊಟ್ಟಿಲ್ಲ. ಈಗ ಎಲೆಕ್ಟೆಡ್ ಗೌರ್ಮೆಂಟು ಪ್ರೈಮ್ ಮಿನಿಸ್ಟರ್ಗೆ ಪತ್ರ ಬರೆದಾಗ, ಒಬ್ಬ ಮುಖ್ಯಮಂತ್ರಿ ಪತ್ರ ಬರೆದಾಗ ಸ್ವಾಭಾವಿಕವಾಗಿ ಉತ್ತರ ಕೊಡ್ತಾರೆ ಅಂತ ನಂಬಿಕೆ ಇದೆ, ವಿಶ್ವಾಸ ಇದೆ. ಅವರು ಈ ಮೊದಲನೇ ಪತ್ರಕ್ಕೆ ಉತ್ತರ ಕೊಟ್ಟಿಲ್ಲ, ಎರಡನೇ ಪತ್ರಕ್ಕೆ ಉತ್ತರ ಕೊಡ್ತಾರಾ ಇಲ್ವೋ ಅಂತ ನೋಡೋಣ.
ರಾಹುಲ್ ಗಾಂಧಿ ಅವರು ಟ್ವೀಟ್ ಮಾಡಿದ್ದಾರೆ ಸರ್, ತಮ್ಮ ಪತ್ರವನ್ನು ಹಾಕ್ಬಿಟ್ಟು ಇದಕ್ಕೆ ಉತ್ತರ ಕೊಡಿ ಅಂತ ಕೇಳಿದ್ದಾರೆ ರಾಹುಲ್ ಗಾಂಧಿ ಅವರು ಸಹ.
ಉದ್ದೇಶಪೂರ್ವಕ
ಈಗ ಉತ್ತರ ಕೊಡಬೇಕಲ್ವ?
ಹೌದು ಸರ್.
ಈಗ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟನ್ನು ರದ್ದು ಮಾಡಿ ಅಂತ ಬರೆದಿದ್ದೀನಿ. ಮೊದಲನೇ ಪತ್ರ ಉತ್ತರ ಇಲ್ಲ, ಎರಡನೇ ಪತ್ರಕ್ಕಾದ್ರು ಉತ್ತರ ಕೊಡಬೇಕಲ್ಲ.
ಸರ್ ಈಗ ಸರ್ ದೇವೇಗೌಡರು ಅವ್ರನ್ನ ಕುಟುಂಬದಿಂದ ಹೊರ ಹಾಕುವಂತ ಹಾ
ಭಾಳ ಮಾತಾಡ್ತಾರಲ್ಲಪ್ಪ.
ಈಗ ಸರ್, ಹಾ
ಈಗ ಪ್ರಹ್ಲಾದ್ ಜೋಶಿ ಇದ್ದಾರೆ, ಅವ್ರನ್ನ ಕೇಳಿ. ಹಾಂ,
ಕೇಳೋಣ ಸರ್, ಸಿಕ್ಕಿದಾಗ ಮೈಸೂರು ಕಡೆ ಬಂದ್ರೆ ನಾವಂತೂ ಕೇಳ್ತೀವಿ, ನಮ್ಗೆ ಅವ್ರಿಗೆ ಹೇಳ್ತೀವಿ ಕೇಳೋಕೆ ಸರ್.
ಮೈಸೂರಿಗೆಲ್ಲ ನಿಮ್ಮ ಬೆಂಗಳೂರಿನವರಿಗೆ ಕೇಳಕ್ಕೆ ಹೇಳಿ.
ಸರ್ ಈಗ ದೇವೇಗೌಡರು ಕುಟುಂಬದಿಂದ ಹೊರ ಹಾಕುವಂತ ಮಾತನಾಡಿದ್ದಾರೆ, ಪ್ರಜ್ವಲ್ ರೇವಣ್ಣನ ನಾವು ಕುಟುಂಬದಿಂದ ದೂರ ಮಾಡ್ಬೇಕಾಗ್ತದೆ ಅಂತ ದೇವೇಗೌಡರು.
ಸರ್, ದೇವೇಗೌಡರು ಈಗ ಪತ್ರ ಬರ್ದಿದೆ ಸರ್. ಈಗಲೂ ನಮ್ಮ ಮಾತು ಕೇಳಲಿಲ್ಲ ಅಂದ್ರೆ
ಇವರು ಇವರು ಗೊತ್ತಿಲ್ಲದೆ ಹೊರಟೋದ್ರ ಅವನು prajwal revanna ಮನೆಯವ್ರಿಗೆ ಯಾರಿಗೂ ಹೇಳದೆ ಹೊರಟೋಗಿದ್ದಾನ? ಹಾಂ, ಹೇಳಪ್ಪ ನೀನೇ ಹೇಳು.
ಅವ್ರು ಅದನ್ನು ಸ್ಪಷ್ಟಪಡಿಸೋ, ನಮ್ಮ ಸಂಪರ್ಕದಲ್ಲಿಲ್ಲ, ಯಾರ ಸಂಪರ್ಕದಲ್ಲೂ ಇಲ್ಲ ಅಂತ. ಕುಮಾರಸ್ವಾಮಿ ಅಂತೂ ನಮ್ಮ ಮುಂಚೆ ಅಂತ ಅವ್ರು ನಮ್ಮ ಸಂಪರ್ಕದಲ್ಲಿ ಇರಲಿಲ್ಲ, ಸಂಸದನಾಗಿದ್ದಾಗಲೂ ಇರಲಿಲ್ಲ, ಈಗ ವಿದೇಶಕ್ಕೆ ಹೋದಾಗ ನನ್ನ ಜೊತೆ ಇರ್ತಾನ ಅಂತ ಪ್ರಶ್ನೆ ಕೇಳ್ತಾರೆ ಅವರೇನೆ.
ಹಾಂ, ಮತ್ತು ಪ್ರಚಾರ ಮಾಡೋಕ್ಕೋಗಿ ಇವ್ರು ನನ್ನ ಮಗ ಅಂತ ತಿಳ್ಕೊಳ್ಳಿ ಅಂತ ಹೇಳೋದು ಆಗ ಸಂಪರ್ಕ ಅಲ್ವಾ ಅದು?
ಹಾಂ, ಪ್ರಚಾರಕ್ಕೆ ಹೋಗಿ ರೇವಣ್ಣನ ಮಗನಲ್ಲ ಇವ ನನ್ನ ಮಗ ಅಂತ ತಿಳ್ಕೊಳ್ಳಿ ಅಂತ ಹೇಳೋದು ಸಂಪರ್ಕನೋ ಸಂಪರ್ಕ ಅಲ್ವೋ? ಹ್ಞೂ
ಅಂದ್ರೆ ಎಲ್ಲ ಗೊತ್ತಿದ್ದು ಸುಳ್ಳು ಹೇಳ್ತಿದ್ದಾರೆ ತಾನೆ ಸರ್?
ಸರ್, ಇದುವರೆಗಿನ ಎಸ್ I
ಆ
L
T sir
ನಿಮಗೇನನ್ಸುತ್ತೆ ಹೇಳಪ್ಪ? ನೀವು ಬರೆಯೋದಿಲ್ಲ, ಅದೇ ಬಂದಿರೋ ತಾಪತ್ರಯ
sir
sir ಈಗ
ನಮಗೆ.
ಸರ್, ಎಲ್ಲ live ಹೋಗ್ತಿದೆ
ಇದುವರೆಗಿನ ಎಸ್ I T
ಎಲ್ಲ
ಸರ್,
ವಿಚಾರಣೆಗಳು ತಾರ್ಕಿಕ ಅಂತ್ಯ
ಲೈವ್ ಅಲ್ಲಿ ಹೋಗ್ತಾ ಇದೆ, ನೀವು ಬರೆಯಲ್ಲ.
ಲೈವ್ ಲೈವ್ ಹೋಗ್ತಿದೆ ಸರ್.
ಕಂಡಿಲ್ಲ, ಇದು ಕೂಡ ಹಳ್ಳ ಹಿಡಿತೆ ಅಂತ ಕುಮಾರಸ್ವಾಮಿ ಅವರು ಹೇಳೋದು ಸರ್.
ಎಸ್ I T ಯಾವುದು ತಾತ್ವಿಕ ಅಂತ್ಯಕ್ಕೆ ಹೋಗಿಲ್ಲ ಅಂತ.
ಎಲ್ಲವೂ ಲಾಜಿಕಲ್ ಎಂಡ್ ಹೋಗಲ್ಲ ಅಂತ.
ಈಗ ನಾವು we have got all the confidence in S I T. Kumaraswamy ಕಾಲದಲ್ಲಿ ಗೊತ್ತಿಲ್ಲ ನನಗೆ ಏನು ಆ
ನಾವೊಂದು ಕೊಟ್ಟೇ ಇಲ್ಲ ಅಂದ್ರು ಸರ್ ಅವರು. ಎಸ್ I ಟಿಗೆ ನಾವು ಒಂದು ಕೊಟ್ಟಿಲ್ಲ ನನ್ನ ಕಾಲದಲ್ಲಿ ಅಂತ.
ಅಂದರೆ ನಾವು ಕೊಡಬಾರ್ದಾಗಿತ್ತು ಅಂತ.
ಅಲ್ಲ, ಕೊಟ್ಟಿದ್ದಕ್ಕೆ ಒಂದುವೇ ಇದುವರೆಗೆ ಎಸ್ I T ಯಾವುದು
ಅಲ್ಲ, ಗೊತ್ತಿಲ್ಲ ಅವ್ರು ಹೇಳಿದ್ದನ್ನ, ನಾನೊಂದು ಕೊಟ್ಟಿಲ್ಲ ಅಂತ ಅವರು. ಅವರು ನನ್ನ ಕಾಲದಲ್ಲಿ ಒಂದು ಕೊಟ್ಟಿಲ್ಲ ನಾನು ಅಂತ.
ಅನೇಕ ಎಸ್ ಐ ಟಿಗಳಾಗಿದ್ದಾವೆ ಕುಮಾರಸ್ವಾಮಿ ಕಾಲದಲ್ಲಿ, ನಂಗೆ ಗೊತ್ತಿಲ್ಲ, ಈಗ ವಿಚಾರಣೆ ಮಾಡಬೇಕು.